ಇದನ್ನು ರಾಗಿ ಗಂಜಿ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತ ಅಲ್ಲ, ಇದು ರಾಗಿ ಗಂಜಿ ಅಲ್ಲ. ನಮ್ಮ ಸೊಂಟ ನೋವು, ಬೆನ್ನು ನೋವನ್ನು ಕಡಿಮೆ ಮಾಡುವಂತಹ ಗಂಜಿ ಇದು. ಇತ್ತೀಚೆಗೆ ಸೊಂಟ ನೋವು, ಬೆನ್ನು ನೋವು, ಕಾಲ್ಗಂಟು ನೋವು ಅಂತೇಳಿ ತುಂಬ ಚಿಕ್ಕ ಪ್ರಾಯದಲ್ಲೇ ಶುರುವಾಗ್ತಾ ಇದೆ. ಇದಕ್ಕೆ ಕಾರಣ ನಾವು ತಗೊಳ್ತಾ ಇರುವ ಆಹಾರದಲ್ಲಿ ಯಾವುದೇ ರೀತಿಯ ಪ್ರೋಟೀನ್ ಇಲ್ಲದೆ ಇರೋದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ತುಂಬ ಸೂಪರ್ ಆಗಿರುವ, ಪ್ರೋಟೀನ್ ರಿಚ್ ಆಗಿರುವ ಒಂದು ಗಂಜಿ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಬಾಣಂತಿಯರಂತೂ ಈ ಗಂಜಿಯನ್ನು ಕುಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಅವರ ಸೊಂಟಕ್ಕೆ ಬಲ ಬರ್ತದೆ ಈ ಗಂಜಿಯನ್ನು ಕುಡಿದ್ರೆ. ಈ ಗಂಜಿಯನ್ನು ಮಾಡುವ ಮೊದಲು ಗಂಜಿ ಪೌಡ್ರನ್ನು ರೆಡಿ ಮಾಡ್ಕೊಳ್ಬೇಕು. ಈಗ ಮೊದಲಿಗೆ ಗಂಜಿ ಪೌಡ್ರನ್ನು ಮಾಡೋದು ಹೇಗೆ ಅಂತೇಳಿ ಹೇಳಿಕೊಡ್ತೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಗಂಜಿ ಪೌಡ್ರ್ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಉದ್ದಿನ ಕಾಳನ್ನು ತಗೊಂಡಿದ್ದೇನೆ. ನಾನಿಲ್ಲಿ ತಗೊಂಡಿರೋದು ಕಪ್ಪು ಉದ್ದಿನ ಕಾಳು. ನೀವು ಬಿಳಿ ಉದ್ದಿನ ಕಾಳನ್ನು ತಗೊಳ್ಳೋದು ಬೇಡ, ಈ ರೀತಿ ಸಿಪ್ಪೆ ಇರುವಂತಹ ಕಪ್ಪು ಉದ್ದಿನ ಕಾಳನ್ನು ತಗೊಳ್ಬೇಕು. ಈ ಸಿಪ್ಪೆ ಇರುವ ಕಪ್ಪು ಉದ್ದಿನ ಕಾಳಲ್ಲಿ ಪ್ರೋಟೀನ್, ವಿಟಮಿನ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇರ್ತದೆ. ಅದೇ ನೀವು ಸಿಪ್ಪೆ ತೆಗೆದಿರುವ ಬಿಳಿ ಉದ್ದಿನ ಕಾಳನ್ನು ತಗೊಂಡ್ರೆ ಅದರಲ್ಲಿ ಇದೆಲ್ಲ ಸ್ವಲ್ಪ ಕಮ್ಮಿ ಇರ್ತದೆ. ಹಾಗಾಗಿ ಈ ಪೌಡರ್ ಮಾಡಲಿಕ್ಕೆ ನೀವು ಕಪ್ಪು ಉದ್ದಿನ ಕಾಳನ್ನೇ ಬಳಸ್ಕೊಳ್ಳಿ. ಇದನ್ನು ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಂಡ ನಂತರ ಇದರ ನೀರಿನ ಪಸೆ ಎಲ್ಲ ಆರೋವರೆಗೆ, ಫುಲ್ ಡ್ರೈ ಆಗೋವರೆಗೆ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಇದು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿದ ನಂತರ ಇದನ್ನೊಂದು ಬಾಣಲೆಗೆ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಹುರಿದುಕೊಳ್ಳುವಾಗ ಇದನ್ನು ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ಇದರ ಬಣ್ಣ ಕೂಡ ಕಪ್ಪಾಗಿರೋದ್ರಿಂದ ನಿಮಗೆ ಹುರಿಯುವಾಗ ಬಣ್ಣ ಚೇಂಜ್ ಆಗೋದು ಗೊತ್ತಾಗೋದಿಲ್ಲ. ಅದಕ್ಕೆ ಇದನ್ನು ಹುರಿತಾ ಇರಬೇಕಾದ್ರೆ ತುಂಬ ಒಳ್ಳೆಯ ಘಮ ಬರ್ತಾ ಇರ್ತದೆ. ಹಾಗೆಯೇ ಇದರ ಕಲರ್ ಕೂಡ ಲೈಟಾಗಿ ಚೇಂಜ್ ಆಗೋದು ನಿಮಗೆ ಗೊತ್ತಾಗ್ತದೆ. ಆ ರೀತಿ ಆಗುವಾಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನೊಂದು ಪ್ಲೇಟಿಗೆ ಹಾಕ್ಕೊಂಡು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡಿ. ನಂತರ ಈ ಉದ್ದಿನ ಕಾಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಬೇಕು. ಸಾಧ್ಯವಾದಷ್ಟು ಫೈನ್ ಪೌಡರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಈ ಉದ್ದಿನ ಕಾಳನ್ನು ನಾವು ಹುರ್ಕೊಂಡಿರೋದ್ರಿಂದ ಮಿಕ್ಸಿಯಲ್ಲಿ ನುಣ್ಣಗೆ ಪುಡಿ ಆಗ್ತದೆ. ಆದರೆ ಒಂದು ಮೂರ್ನಾಲ್ಕು ಸಲ ಆನ್ ಆಫ್ ಮಾಡ್ಕೊಂಡು ಪುಡಿ ಮಾಡ್ಕೊಳ್ಬೇಕು ಅಷ್ಟೇ. ನಾನೀಗ ಇಲ್ಲಿ ಈ ರೀತಿ ಪೌಡರ್ ಮಾಡ್ಕೊಂಡಿದ್ದೇನೆ. ಹಾಗೆ ನೀವು ಉದ್ದಿನ ಕಾಳನ್ನು ಪೌಡರ್ ಮಾಡ್ಕೊಳ್ಳುವಾಗ ಸ್ವಲ್ಪ ತರಿತರಿಯಾಗಿ ಉಳ್ಕೊಂಡಿದ್ರೂ ಪರವಾಗಿಲ್ಲ, ನೀವು ಅದನ್ನು ಮತ್ತೆ ಜರಡಿ ಇಟ್ಕೊಳ್ಬೇಕು ಅಂತೇಳೇನಿಲ್ಲ. ಹೇಗಿದ್ರೂ ನಾವು ಗಂಜಿ ಮಾಡುವಾಗ ಇದನ್ನು ಬೇಯಿಸ್ಕೊಳ್ತೇವಲ್ವ, ಆಗ ಆ ತರಿತರಿ ಇರುವ ಪೌಡರ್ಗಳು ಕೂಡ ಬೇಯ್ಕೊಳ್ತದೆ. ಈ ಪೌಡ್ರನ್ನು ನೀವು ಒಂದು ಗಾಜಿನ ಜಾರಿಗೆ ಹಾಕ್ಕೊಂಡು ಒಂದು ತಿಂಗಳವರೆಗೆ ಕೂಡ ಸ್ಟೋರ್ ಮಾಡ್ಕೊಳ್ಬೋದು, ಏನು ಹಾಳಾಗೋದಿಲ್ಲ. ಫ್ರಿಜ್ನಲ್ಲಿ ಇಟ್ಕೊಳ್ಬೋದು ಅಥವಾ ಹೊರಗೆ ಕೂಡ ಇಟ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಕಾಲು ಕೆ ಜಿ ಉದ್ದಿನ ಕಾಳಲ್ಲಿ ಒಂದು ಚಿಕ್ಕ ಗಾಜಿನ ಬಾಟ್ಲಿ ತುಂಬುವಷ್ಟು ಗಂಜಿ ಪೌಡ್ರ್ ರೆಡಿ ಆಗ್ತದೆ. ನಾನೀಗ ಮಾಡಿರೋದ್ರಲ್ಲಿ ಇನ್ನೂ ಇಷ್ಟು ಉಳಿದಿದೆ ಮಿಕ್ಸಿ ಜಾರಲ್ಲಿ. ಇದರಿಂದ ನಾನೀಗ ಗಂಜಿಯನ್ನು ಹೇಗೆ ಮಾಡೋದು ಅಂತೇಳಿ ಹೇಳಿಕೊಡ್ತೇನೆ. ನಾನೀಗ ಇಲ್ಲಿ ಒಂದು ಪಾತ್ರೆಗೆ ಎರಡು ಸ್ಪೂನ್ ಆಗುವಷ್ಟು ಈ ಉದ್ದಿನ ಕಾಳಿನ ಪೌಡ್ರನ್ನು ಹಾಕೊಂಡಿದ್ದೇನೆ. ನಾನಿಲ್ಲಿ ಎರಡು ಗ್ಲಾಸ್ ಆಗುವಷ್ಟು ಗಂಜಿಯನ್ನು ಮಾಡ್ತಾ ಇರೋದ್ರಿಂದ ಎರಡು ಸ್ಪೂನ್ ಹಾಕೊಂಡಿದ್ದೇನೆ. ನೀವು ಒಂದೇ ಗ್ಲಾಸ್ ಮಾಡೋದಾದರೆ ಒಂದು ಸ್ಪೂನ್ ಹಾಕೊಂಡ್ರೆ ಸಾಕಾಗ್ತದೆ. ಇದಕ್ಕೀಗ ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪನೂ ಗಂಟಿಲ್ಲದ ರೀತಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆನ್ ಮಾಡಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ನಾವು ಉದ್ದಿನ ಬೇಳೆಯಿಂದ ಸಾಮಾನ್ಯವಾಗಿ ದೋಸೆ ಆಮೇಲೆ ಇಡ್ಲಿ ಅಂತೇಳಿ ಮಾಡ್ತೇವೆ. ಆದರೆ ಅದರಿಂದ ನಮಗೆ ಹೆಲ್ತ್ ಬೆನಿಫಿಟ್ಸ್ ಸ್ವಲ್ಪ ಸಿಗ್ಬೋದು ಅಷ್ಟೇ. ಆದರೆ ಈ ರೀತಿ ಉದ್ದಿನ ಕಾಳಿನ ಪೌಡ್ರನ್ನು ಮಾಡಿ ಅದರಿಂದ ಗಂಜಿಯನ್ನು ಮಾಡಿಕೊಂಡ್ರೆ ತುಂಬ ಹೆಲ್ತ್ ಬೆನಿಫಿಟ್ ಸಿಗ್ತದೆ. ಈ ಕಪ್ಪು ಉದ್ದಿನ ಕಾಳಲ್ಲಿ ಸಾಕಷ್ಟು ಪೋಷಕಾಂಶಗಳು ಇರೋದ್ರಿಂದ ಹಾಗೆಯೇ ನಾರಿನಂಶ ಹೆಚ್ಚು ಇರೋದ್ರಿಂದ ಮಲಬದ್ಧತೆಯನ್ನು ನಿವಾರಿಸಿ ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡುತ್ತದೆ. ಹಾಗೆಯೇ ಪ್ರೋಟೀನ್ ಮತ್ತು ಕಬ್ಬಿಣಾಂಶ ಹೆಚ್ಚಿರುವುದರಿಂದ ಸ್ನಾಯುಗಳ ಬೆಳವಣಿಗೆಗೆ ಮತ್ತು ದೇಹದ ಶಕ್ತಿ ಹೆಚ್ಚಿಸಲು ನೆರವಾಗ್ತದೆ. ಇನ್ನು ಕ್ಯಾಲ್ಶಿಯಂ, ಕಬ್ಬಿಣ, ವಿಟಮಿನ್ ಬಿ ಅಂಶಗಳು ಮೂಳೆಯನ್ನು ಗಟ್ಟಿಗೊಳಿಸ್ತದೆ. ಹಾಗೆಯೇ ಡಯಾಬಿಟಿಸ್ ಇರುವವರಲ್ಲಿ ಗ್ಲುಕೋಸ್ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡ್ತದೆ. ಹಾಗೆಯೇ ಇದು ಶ ನರಗಳಿಗೆ ಶಕ್ತಿಯನ್ನು ನೀಡಿ ನರ ದೌರ್ಬಲ್ಯವನ್ನು ಕಡಿಮೆ ಮಾಡ್ತದೆ. ನಿಮ್ಮ ಸೊಂಟಕ್ಕೆ, ಬೆನ್ನಿಗೆ ತುಂಬ ಒಳ್ಳೆಯ ಬಲವನ್ನು ನೀಡುತ್ತದೆ. ಇಷ್ಟೇ ಅಲ್ಲದೆ ಕೂದಲಿನ ಆರೋಗ್ಯಕ್ಕೆ, ನಮ್ಮ ಚರ್ಮದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನಾನೀಗ ಇಲ್ಲಿ ಈ ಗಂಜಿ ಕುದಿಯುವ ಟೈಮಲ್ಲೇ ಒಂದು ಸ್ಪೂನ್ ಆಗುವಷ್ಟು ಬೆಲ್ಲ ಮತ್ತು ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸಹ ಹಾಕ್ಕೊಂಡಿದ್ದೇನೆ. ನಿಮಗೆ ಡಯಾಬಿಟೀಸ್ ಇದ್ದರೆ ಬೆಲ್ಲವನ್ನು ಸ್ಕಿಪ್ ಮಾಡಿ ಬರೀ ಉಪ್ಪನ್ನು ಹಾಕ್ಕೊಂಡು ಕೂಡ ಗಂಜಿಯನ್ನು ಮಾಡ್ಕೊಳ್ಬೋದು. ಈ ಗಂಜಿ ಒಮ್ಮೆ ಕುದಿಲಿಕ್ಕೆ ಶುರುವಾದ ನಂತರ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಮೂರ್ನಾಲ್ಕು ನಿಮಿಷ ಮತ್ತೆ ಕುದಿಸ್ಕೊಳ್ಳಿ. ಯಾಕಂತಂದರೆ ಇದಕ್ಕೆ ಹಾಕಿರೋ ಉದ್ದಿನ ಕಾಳು ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ. ಇದು ಕುದ್ದ ನಂತರ ಈ ರಾಗಿ ಗಂಜಿ ಥರ ಜಾಸ್ತಿ ಗಟ್ಟಿ ಏನಾಗೋದಿಲ್ಲ, ಸ್ವಲ್ಪ ತೆಳುವಾಗಿಯೇ ಇರ್ತದೆ. ಮಕ್ಕಳಿಗೆ ಕೊಡೋದಾದರೆ ನೀವು ಇದಕ್ಕೆ ಒಂದು ಕಾಲು ಗ್ಲಾಸ್ ಆಗುವಷ್ಟು ಹಾಲನ್ನು ಹಾಕಿ ಕೊಡ್ಬೋದು, ಅಥವಾ ದೊಡ್ಡವರು ಕುಡಿಯೋದಾದರೆ ಇದಕ್ಕೆ ಸ್ವಲ್ಪ ಮಜ್ಜಿಗೆಯನ್ನು ಬೆರೆಸಿ ಕೂಡ ಕುಡಿಬೋದು. ಆದರೆ ಮಜ್ಜಿಗೆಯನ್ನು ಹಾಕೋದಾದರೆ ನೀವು ಬೆಲ್ಲವನ್ನು ಹಾಕೋದು ಬೇಡ, ಒಂದು ಚಿಟಿಕೆಯಷ್ಟು ಇಂಗನ್ನು ಹಾಕಿ ಕುಡೀರಿ. ಇದನ್ನು ನೀವು ಪ್ರತಿದಿನ ಬೆಳಗಿನ ಹೊತ್ತು ಮಾಡ್ಕೊಂಡು ಕುಡಿಬೋದು, ಅಥವಾ ನಿಮಗೆ ಪ್ರತಿದಿನ ಮಾಡ್ಕೊಂಡು ಕುಡಿಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ ವಾರದಲ್ಲಿ ಒಂದು ಮೂರರಿಂದ ನಾಲ್ಕು ಸಲ ಆದರೂ ಮಾಡ್ಕೊಂಡು ಕುಡೀರಿ. ಇದನ್ನು ನೀವು ಮೂರರಿಂದ ನಾಲ್ಕು ತಿಂಗಳು ರೆಗ್ಯುಲರ್ ಆಗಿ ಮಾಡ್ಕೊಂಡು ಕುಡಿದ್ರೆ ನಿಮ್ಮ ಸೊಂಟ ನೋವು, ಬೆನ್ನು ನೋವು, ಹಾಗೆಯೇ ಮೂಳೆಗಳ ನೋವಿದ್ರೆ ಅದೆಲ್ಲ ಕೂಡ ಕಮ್ಮಿ ಆಗ್ತದೆ. ಈ ಉದ್ದಿನ ಕಾಳಿನ ಗಂಜಿ ಮಾತ್ರ ತುಂಬ ತುಂಬ ಟೇಸ್ಟಿಯಾಗಿರ್ತದೆ ಕುಡಿಲಿಕ್ಕೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.